Ma'am, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೇಕು?
ಗಿಲ್ಲಿ.
ಗಿಲ್ಲಿ. ಯಾಕೆ ಗಿಲ್ಲಿ ಆಗ್ಬೇಕು ಅಂತ?
ಯಾಕಂದ್ರೆ ಅವರು ಚೆನ್ನಾಗಿ ಗೇಮ್ಸ್ ಆಡ್ತಿದ್ದಾರೆ, ಮತ್ತೆ ಹೆಲ್ಪಿಂಗ್ ನೇಚರ್ ಇದೆ, ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡ್ತಾರೆ. ಗಿಲ್ಲಿ ಗೆಲ್ಬೇಕು.
ಗಿಲ್ಲಿ ಆಗ್ಬೇಕು. ಬಟ್ ಗಿಲ್ಲಿ ಬಂದ್ಬಿಟ್ಟು ಅಶ್ವಿನಿ ಜೊತೆಗೆ ರೆಸ್ಪೆಕ್ಟ್ ಕೊಡಲ್ಲ ಅಂತ ಅಂತೀರಾ ಅಥವಾ ಹೇಗೆ?
ಅವರು ಕೂಡ ಹಂಗೆ ನಡ್ಕೋತಾರಲ್ವಾ, ಸೊ ಇಬ್ರಿಗೂ ಕರೆಕ್ಟ್ ಆಗಿದೆ.
ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ರೋಸ್ಟ್ ಮಾಡೋದಂದ್ರೆ ಗಿಲ್ಲಿನ?
ಗಿಲ್ಲಿನೇ.
ಗಿಲ್ಲಿ. ರಘುದು ಮತ್ತೆ ಗಿಲ್ಲಿದು ಫ್ರೆಂಡ್ಶಿಪ್ ಹೇಗಿದೆ?
ತುಂಬಾ ಚೆನ್ನಾಗಿದೆ, ಕೊನೆವರೆಗೂ ಹಂಗೆ ಇರ್ಬೇಕು.
ಹಾಗೆ ಇರ್ಬೇಕಂತೀರಾ? ಅಂದ್ರೆ ಅವ್ನು ಟಾಮ್ ಅಂಡ್ ಜೆರಿ ತರ ಇದೆ ಅಂತೀರಾ?
ಹಾ, Tom and Jerry.
Tom and Jerry ತರ ಇದೆ. ಯಾರು ಚೆನ್ನಾಗಿ ಆಡಲ್ಲ ಬಿಗ್ ಬಾಸ್ ಅಲ್ಲಿ?
ಬಿಗ್ ಬಾಸ್ ಅಲ್ಲಿ ಅಶ್ವಿನಿ ಗೌಡನೇ.
ಅಶ್ವಿನಿ ಗೌಡ. ಯಾರು ಮನೆಗೆ ಹೋಗ್ಬೇಕು ಇವಾಗ?
ಅವರೇ ಹೋಗ್ಬೇಕು.
ಅವರೇ ಹೋಗ್ಬೇಕು.
ಜಾನ್ವಿ ಇಲ್ಲ ಅಶ್ವಿನಿ ಗೌಡ ಹೋಗ್ಬೇಕು.
ಜಾನ್ವಿ ಇಲ್ಲ ಅಂದ್ರೆ ಅಶ್ವಿನಿ ಗೌಡ. ಅಂದ್ರೆ ಅವರಿಂದ ಏನಾದ್ರು ಬಿಗ್ ಬಾಸ್ ಜಾಸ್ತಿ ಜನ ನೋಡಲ್ಲ ಅಂತನಾ ಅಥವಾ ಹೇಗೆ?
ಹಾ, ನೋಡಲ್ಲ, ಯಾಕಂದ್ರೆ ಅವ್ರು ಕರೆಕ್ಟ್ ಆಗಿ ಆಡಲ್ಲ, ಮೀನ್ ಯಾರಿಗೂ ರೆಸ್ಪೆಕ್ಟ್ ಕೊಡಲ್ಲ.
ಆಡಲ್ಲ. ಓಕೆ, ಈಗ ಬಿಗ್ ಬಾಸ್ ನೋಡೋದು ಅಂತಂದ್ರೆ ಗಿಲ್ಲಿಗೋಸ್ಕರನಾ?
ಫಸ್ಟ್ ಅವ್ರಿಗೆ. ಹಾ, ಹೌದು.
ಗಿಲ್ಲಿಗೋಸ್ಕರ. Thank you. Kannada Bigg Boss ನೋಡ್ತೀರಾ?
ಹಾ, ನೋಡ್ತೀನಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೇಕು?
ನನ್ಗ ಗಿಲ್ಲಿ.
ಗಿಲ್ಲಿ. ಯಾಕೆ ಗಿಲ್ಲಿ?
ಹಾ, ಗಿಲ್ಲಿ ಅವ್ನ್ ಸಿಕ್ಕಾಪಟ್ಟೆ ಕಾಮಿಡಿ ಮಾಡ್ತಾನೆ, ಮತ್ತೆ ಸಿಕ್ಕಾಪಟ್ಟೆ ಇಷ್ಟ ಅದಕ್ಕೆ.
ಅದಕ್ಕೆ ವಿನ್ನರ್ ಆಗ್ಬೇಕಾ?
ಹಾ, ವಿನ್ನರ್ ಆಗ್ಬೇಕು.
ಯಾರು ವಿನ್ ಆಗ್ಬಾರ್ದು?
ಯಾರ್ ವಿನ್ ಆಗ್ಬಾರ್ದು? ಅಶ್ವಿನಿ.
ಯಾಕೆ?
ಅವಳ ಹ್ಯಾಬಿಟ್ಸ್ ಆಗ್ಲಿ ಅವಳ ಗುಣ ಆಗ್ಲಿ ಇಷ್ಟ ಆಗಲ್ಲ ಅದಕ್ಕೆ.
ಇಷ್ಟ ಆಗಲ್ಲ.
ಹಾ.
Thank you.
ಹಾ, thank you.
Ma'am, Kannada Bigg Boss ನೋಡ್ತೀರಾ?
ಎಸ್ ಸರ್, ನೋಡ್ತೀವಿ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ಫೇವ್ರೇಟ್ ಅಂತಲ್ಲ, ಯಾರು ಜೀನಿಯಸ್ ಆಗಿ ಆಡ್ತಾರೋ ಅವ್ರಿಗೆ ನಾವು ಸಪೋರ್ಟ್ ಮಾಡ್ತೀವಿ. ಸೊ I think Gilli ನಟ ಆಗ್ಬೋದು ಅನ್ಸುತ್ತೆ ಸರ್.
ಗಿಲ್ಲಿ. ಅಂದ್ರೆ ಗಿಲ್ಲಿ ಚೆನ್ನಾಗಿ ಆಡ್ತಿದ್ದಾರೆ ಬಿಗ್ ಬಾಸ್ ಅಲ್ಲಿ?
ಹಾ ಸರ್, ಆನೆಸ್ಟ್ ಆಗಿ ಆಡ್ತಾ ಇದ್ದಾರೆ.
ಓಕೆ, ಬರೀ ಕಾಮಿಡಿ ಮಾತ್ರ ಮಾಡ್ತಾರೆ, ಗೇಮ್ಸ್ ಯಾವ್ದು ಆಡಲ್ಲ ಅಂತಾರೆ, ಏನಂತೀರಾ?
ಇಲ್ಲ ಸರ್, ಬೋತ್ are manage ಮಾಡ್ತಾ ಇದ್ದಾರೆ ಅವರು. ಗೇಮ್ಸು ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ. ಕಾಮಿಡಿ ಇವರು ಕಾಂಬಿನೇಷನ್ ಚೆನ್ನಾಗಿ ಬಂದಿದೆ. ಸುದೀಪ್ ಸರ್ದು ಮತ್ತೆ ಇವ್ರದ್ದು ಕಾಂಬಿನೇಷನ್ ಚೆನ್ನಾಗಿ ಬಂದಿದೆ. ಡೇ ಬಿಫೋರ್ ಬಂತಲ್ವಾ?
ಓಕೆ, ಅಂದ್ರೆ ನಿನ್ನೆ ಎಪಿಸೋಡ್ ನೋಡಿದ್ರ ಫುಲ್ಲು?
ಎಸ್ ಸರ್, ನೋಡಿದೆ.
ಹೇಗಿತ್ತು?
ಚೆನ್ನಾಗಿತ್ತು ಸರ್. ಅದು ಒಂಥರ ಮಿಮಿಕ್ರಿ ಮಾಡಿದ್ರಲ್ವಾ, ಸುದೀಪ್ ಸರ್ದೇ ಸೇಮ್ ಇವರು ಗಿಲ್ಲಿ ನಟ ಮಿಮಿಕ್ರಿ ಮಾಡಿದ್ರೆ ಚೆನ್ನಾಗಿತ್ತು.
ಹೌದು. ಓಕೆ, ಅಂದ್ರೆ ಮೊನ್ನೆ ಎಪಿಸೋಡ್ ಅಲ್ಲಿ ಬಂದ್ಬಿಟ್ಟು, ಅಂದ್ರೆ ಸ್ಯಾಟರ್ಡೆ ಎಪಿಸೋಡ್ ಅಲ್ಲಿ ರಕ್ಷಿತಾಗೆ ಮತ್ತೆ ಗಿಲ್ಲಿಗೆ ಸ್ವಲ್ಪ ಸುದೀಪ್ ಅವರು ರೇಗಿದ್ರು ಅನ್ಕೊಂಡು ತುಂಬಾ ಟ್ರೋಲ್ ಆಗ್ತಿದೆ ಸುದೀಪ್ ಅವ್ರ ಮೇಲೆ.
ಅದು ಅವ್ರ ಆತರ ನಡ್ಕೊಂಡ್ರಲ್ವಾ ಸರ್, ಸೊ ಹಂಗಾಗಿ.
ಹಾಗಾಗಿ ಅಂತೀರಾ?
ಇದು ಆನೆಸ್ಟ್ ಆಗಿ ಹೇಳ್ತಾರೆ ಸುದೀಪ್ ಸರ್. ಇವ್ರು ತಪ್ಪಾಗಿದೆ ಅಂತಂದ್ರೆ ಡೆಫಿನೆಟ್ಲಿ ಅದ್ ಹೇಳ್ಬೇಕಲ್ವಾ ಸರ್. ಅದು ಒಂದ್ ಕಾರ್ಯಕ್ರಮ ನಾವು ನಡ್ಸ್ಕೊಡ್ತಾ ಇದೀವಿ, ಒಂದ್ ಶೋ ನಡ್ಸ್ಕೊಡ್ತಾ ಇದೀವಿ ಅಂದಾಗ ಅವ್ರು ಹೇಳಲೇಬೇಕಾಗುತ್ತೆ.
ಬಟ್ ಹೊರಗಡೆ ಟ್ರೋಲ್ ಯಾವ ತರ ಆಗ್ತಿದೆ ಅಂದ್ರೆ, ಸುದೀಪ್ ಅವರು ಗಿಲ್ಲಿ ಮತ್ತೆ ರಕ್ಷಿತಾಗೆ ರೇಗ್ತಾರೆ, ಅಶ್ವಿನಿ ಮತ್ತೆ ಜಾನುಗೆ ಏನು ಮಾತಾಡಲ್ಲ ಅಂತ ಟ್ರೋಲ್ ಆಗ್ತಾ ಇತ್ತು.
ಇಲ್ಲ ಸರ್, ಹೇಳ್ತಾ ಇದಾರಲ್ವಾ, ಅವ್ರವ್ರು ಮಾಡೋ ತಪ್ಪುಗಳಿಗೆ ಅವ್ರು ಏನೇನ್ ಬೇಕೋ ಅದ್ ಪನಿಷ್ ಮಾಡ್ತಾ ಇದಾರೆ, ಕರೆಕ್ಟ್ ಪನಿಷ್ ಮಾಡ್ತಾ ಇದಾರೆ. ಈಗ ನಾವು ಹೊರಗಡೆಯಿಂದ ನೋಡ್ಬೇಕಾದ್ರೆ ಅವ್ರು ಕರೆಕ್ಟ್ ಆಗಿ ಪನಿಷ್ ಮಾಡ್ತಾ ಇದಾರೆ ಸುದೀಪ್ ಸರ್ ಅನ್ಸುತ್ತೆ.
ಓಕೆ, ಗಿಲ್ಲಿ ಸಿಂಪತಿ ತಗೊಳ್ತಾರೆ ಅಂತಾರೆ ಬಿಗ್ ಬಾಸ್ ಮನೆಯಲ್ಲಿ, ನಿಜನಾ ಸುಳ್ಳ?
ಇಲ್ಲ ಸರ್, ಸಿಂಪತಿ ಅಂತ ನಮ್ಗೆಲ್ಲೂ ಕಾಣಿಸಿಲ್ಲ. ಹೊರಗಡೆ ನಾವು ಪೀಪಲ್ ನೋಡಿದಾಗ ನಮ್ಗೇನ್ ಆತರ ಏನ್ ಕಾಣಿಸ್ಲಿಲ್ಲ.
ಓಕೆ, ಅಂದ್ರೆ ಒಳಗಡೆ ಇರೋರೆಲ್ಲ ಹೇಳ್ತಿದಾರಲ್ವಾ, ಇವನ್ ಬನಿಯನ್ ಹಾಕೊಂಡು ಸಿಂಪತಿ ತಗೊಳ್ತಿದ್ದಾನೆ ಬನ್ನಿ.
ಚೆನ್ನಾಗ್ ಮಾಡ್ತಾ ಇದ್ದಾರೆ. ಅದಕ್ಕೆ ಅವ್ರು ಕರೆಕ್ಟ್ ಆಗಿ ಟೋಲ್ ಮಾಡಿದ್ರಲ್ವಾ ಸರ್, ಕರೆಕ್ಟ್ ಆಗಿ ಅವ್ರು ಟೋನ್ ಕೊಟ್ರು ಅದಕ್ಕೆ.
ಹೌದು, ಅಂದ್ರೆ ಬನಿಯನ್ ಹಾಕೊಂಡವರು ಸಿಂಪತಿ ತಗೊಂಡವರು ವಿನ್ ಆಗಲ್ಲ ಅಂತಾರೆ ಬಿಗ್ ಬಾಸ್ ಅಲ್ಲಿ.
ಯಾರ್ ಸರ್ ಆತರ ಹೇಳಿದ್ದು? ಇಲ್ಲ, ಚೆನ್ನಾಗ್ ಆಡ್ತಾ ಇದ್ದಾರೆ.
ಅದಕ್ಕೆ ಕರೆಕ್ಟ್ ಆಗಿ ಗಿಲ್ಲಿ ನಟನು ಅದಕ್ಕೆ ಟಾಂಗ್ ಕೊಟ್ರಲ್ವಾ, ಯಾವ ತರ ಬನಿಯನ್ ಹಾಕೊಂಡಿರೋ ಬೇರೆ ಯಾರು ಹಾಕೊಳ್ಳೋದೇ ಇಲ್ವಾ, ನಾನ್ ಮಾತ್ರ ಹಾಕೊಳ್ಳೋದು, ಕರೆಕ್ಟ್ ಆಗಿ ಹೇಳಿದ್ರಲ್ವಾ ಸರ್.
ಓಕೆ, ಕಾವ್ಯದು ಮತ್ತೆ ಗಿಲ್ಲಿದು ಒಂದು ಫ್ರೆಂಡ್ಶಿಪ್ ಅಂತೀರಾ, ಏನಂತೀರಾ?
ಯಾರ್ದು ಸರ್?
ಕಾವ್ಯದು ಮತ್ತೆ ಗಿಲ್ಲಿದು ಫ್ರೆಂಡ್ಶಿಪ್ ಲವ್?
ಫ್ರೆಂಡ್ಶಿಪ್.
ಫ್ರೆಂಡ್ಶಿಪ್.
ಫ್ರೆಂಡ್ಶಿಪ್. ಅವ್ರು ಎಲ್ಲಾರ್ಗೂ ಅದೇ ತರ, ಗಿಲ್ಲಿ ನಟ ಎಲ್ಲಾರ್ಗೂ ಅದೇ ತರ ಮಾತಾಡ್ತಾರೆ, ನಾರ್ಮಲಿ ಅದೇ ತರ ಇದಾರೆ ಅವರು.
ಇವಾಗ ಏನಾಯ್ತು ಗೊತ್ತಾ, ಮೊನ್ನೆ ಎಲ್ಲ ಧನು ಅವ್ರು ಬಂದ್ಬಿಟ್ಟು ಕಾವ್ಯನ ಎತ್ಕೊಳ್ತಾರೆ, ಓಕೆನಾ? ಗಿಲ್ಲಿ ಟಚ್ ಮಾಡಿದ್ರೆ ಕಾವ್ಯ ಟಚ್ ಮಾಡಬಾರ್ದು ಅಂತ ಹೇಳ್ತಿರ್ತಾರೆ. ಯಾಕೆ ಅಂತ ಅಂದ್ರೆ ಗಿಲ್ಲಿ ಟಚ್ ಮಾಡಬಾರ್ದು, ಬೇರೆಯವ್ರು ಬೇಕಾದ್ರೆ ಎತ್ಕೋಬಹುದಾ ಕಾವ್ಯನ ಅಂತ.
ಮೇ ಬಿ ಅವ್ರಿಗೆ ಆ ರೀತಿ ಕಂಫರ್ಟಬಲ್ ಈ ಕಾವ್ಯ ಬಂದು ಅವ್ರು ಕೊಟ್ಟಿರ್ಬೋದೇನೋ ಸರ್. ಮೇ ಬಿ
ಓಕೆ, ಅಂದ್ರೆ ಧನು ಜೊತೆಗೆ ಚೆನ್ನಾಗಿ ಇದಾರ ಅಂತ ಅವ್ರು.
ಅವ್ರಿಗಿಷ್ಟ ಆಗ್ಬೋದೇನೋ, ಮೇ ಬಿ ಅವ್ರಿಗಿಷ್ಟ ಇರ್ಬೋದೇನೋ.
ಓಕೆ, ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಡಲ್ಲ ಅಂತಂದ್ರೆ ಯಾರು?
ಚೆನ್ನಾಗ್ ಆಡಲ್ಲ ಅಂತ ಅವ್ರವ್ರ ರೋಲ್ ಕರೆಕ್ಟ್ ಆಗಿ ಪ್ಲೇ ಮಾಡ್ತಾ ಇದಾರೆ ಸರ್, ಕರೆಕ್ಟ್ ಆಗಿ ಪ್ಲೇ ಮಾಡ್ತಾ ಇದಾರೆ.
ಓಕೆ,
ಕೆಲವೊಂದ್ ಜನ ಇದಾರೆ, ಬಟ್ ಓಕೆ ಓಕೆ ಅನ್ನೋ ತರ ಆಡ್ಕೊಂಡು ಹೋಗ್ತಾ ಇದಾರೆ. ಫಸ್ಟ್ ಪ್ಲೇಸ್ ಅಲ್ಲಿ ಗಿಲ್ಲಿ ನಟ ಇದಾರೆ, ನೆಕ್ಸ್ಟ್ ರಕ್ಷಿತಾ ಅವರು ಮಂಗಳೂರು ಲ್ಯಾಂಗ್ವೇಜ್ ಆಗಿದ್ರು, ಬಟ್ ನಮ್ ಲ್ಯಾಂಗ್ವೇಜ್ ಅಲ್ಲಿ ಕರೆಕ್ಟ್ ಅರ್ಥ ಮಾಡ್ಕೊಂಡು I think big boss ಅಲ್ಲಿ ಇವ್ರು ಹೆಂಗ್ ಅನ್ಸುತ್ತೆ ಅಲ್ವಾ, ಸೊ ಚೆನ್ನಾಗ್ ಆಡ್ತಾ ಇದಾರೆ.
ಅಂದ್ರೆ ಈ ಸರಿ ಬಿಗ್ ಬಾಸ್ ಎಂಗೇಜ್ ಇಟ್ಟಿರೋದು ಯಾರಂತೀರ? ಗಿಲ್ಲಿನ, ರಕ್ಷಿತನ, ಅಶ್ವಿನಿ ಗೌಡನ, ಯಾರು?
ಯಾವ್ದಕ್ಕೆ ಸರ್?
ಅಂದ್ರೆ ಎಲ್ರು ಜನನ್ನ ಗೆದ್ದಿರೋದು ಯಾರು ಅಂತ?
ಗಿಲ್ಲಿ ನಟ.
ಗಿಲ್ಲಿನ.
ಅಫ್ಕೋರ್ಸ್ ಅವ್ರು ರಿಯಾಲಿಟಿ ಶೋ ಅಲ್ಲೇ ವಿನ್ ಆಗಿ ಬಂದವರು, ಸೊ ಇದ್ರಲ್ಲೂ ಅದೇ ತರ.
ಅಂದ್ರೆ ಗಿಲ್ಲಿಂದಾನೇ ಬಿಗ್ ಬಾಸ್ ನೋಡ್ತಾ ಇದಾರೆ ಅಂತೀರಾ ಜನ?
ಹ್ಞೂ ಸರ್, ಕೆಲವೊಂದ್ ಜನ ತುಂಬಾ ಜನ ಫಾಲೋ ಮಾಡ್ತಾ ಇದಾರೆ ಗಿಲ್ಲಿ ನಟನ.
ಓಕೆ, ಗಿಲ್ಲಿದು ಸಾಂಗ್ ಎಲ್ಲ ಬಂತು, ಹೇಗೆಲ್ಲ ಇತ್ತು?
ಏ ಚೆನ್ನಾಗಿದೆ ಸರ್, ಅದು ಚೆನ್ನಾಗಿದೆ, ಚೆನ್ನಾಗಿ ಮಾಡ್ತಾರೆ.
ಚೆನ್ನಾಗಿತ್ತು. ಓಕೆ, ರಕ್ಷಿತದ್ದು ರಸಗುಲ್ಲ ಅದೆಲ್ಲ ಸಾಂಗ್ ಎಲ್ಲ ವೈರಲ್ ಆಯ್ತು.
ಅದು ಅಷ್ಟು ಹೋಗಿಲ್ಲ, ಬಟ್ ಗಿಲ್ಲಿ ನಟ ಚೆನ್ನಾಗಿ ಚೆನ್ನಾಗಿ ಗಿಲ್ಲಿ ಈಗ್ಲೂ ಟ್ರೋಲ್ ಮಾಡ್ತಾ ಇದಾರಲ್ವಾ ಸರ್.
ಹೌದು ಹೌದು. ಅಂದ್ರೆ ಈ ಸೀಸನ್ ವಿನ್ನರು
ಗಿಲ್ಲಿ ನಟನೆ ಸರ್. ಆಲ್ಮೋಸ್ಟ್ ಆಲ್ ಎಲ್ಲಾರು ರಿಯಾಲಿಟಿ ಶೋ ಬಿಗ್ ಬಾಸ್ ನೋಡದೇ ಇರೋರು ಯಾರು ಇಲ್ಲ, ಬಟ್ ನೋಡ್ತಾರೆ ಅಂದ್ರೆ as a part of the Sudeep sir ಮತ್ತೆ ಗಿಲ್ಲಿ ನಟ ನೋಡ್ಬೋದು ಅನ್ಸುತ್ತೆ, ನೋಡ್ತಾ ಇದ್ದಾರೆ ಡೆಫಿನೆಟ್ಲಿ.
ನೋಡ್ತಾ ಇದ್ದೆ
ಗಿಲ್ಲಿ ನಟನೇ ಈ ಸಲ ವಿನ್ ಆಗೋದು.
ವಿನ್ ಆಗುತ್ತೆ. ಬಟ್ ಅದೇ ಏನಾಗ್ತಿದೆ ಅಂದ್ರೆ ತುಂಬಾ ಜನ ಗಿಲ್ಲಿ ಗಿಲ್ಲಿ ಅಂತಿದ್ದಾರೆ ಸ್ಟಾರ್ಟಿಂಗ್ ಅಲ್ಲಿ. ಇವಾಗ 50 ಡೇಸ್ ಆಯ್ತು, ಇನ್ನೂ 50 ಡೇಸ್ ಇದೆ. ಹೋಗ್ತಾ ಹೋಗ್ತಾ ಗಿಲ್ಲಿ ಎಲ್ಲಾದ್ರೂ ಡೌನ್ ಆಗ್ತಾರಾ ಅಂತ.
ಇಲ್ಲ ಸರ್, ಈಗ ಅವ್ರು ಹೈಯರ್ ಇದ್ರಲ್ಲಿ ಬಂದಿದ್ದಾರೆ. ಈಗ ಡೇ ಬಿಫೋರ್ ಯಾರೋ ಚೆಕ್ ಮಾಡಿದ್ರು ಎಷ್ಟು ಅವ್ರಿಗೆ ಪಾಯಿಂಟ್ಸ್ ಇದೆ ಅಂತ ಅಂದ್ಬಿಟ್ಟು, ಆ ಫಸ್ಟ್ ಪಾಯಿಂಟ್ ಅಲ್ಲಿ ಗಿಲ್ಲಿ ನಟನೇ ಇರೋದು, ಅದಾದ್ಮೇಲೆ ರಕ್ಷಿತಾ ಇದಾರೆ, ಇನ್ನೆಲ್ಲರೂ ಡೌನ್ ಅಲ್ಲಿ ಇದಾರೆ.
ಹೌದು,
ಸೊ ಅದ್ ಹೆಂಗ್ ಡೌನ್ ಆಗಕ್ ಸಾಧ್ಯ ಸರ್?
ಅಂದ್ರೆ ಸುದೀಪ್ ಸರ್ ಕೈಲಿ ರೈಟ್ ಟು ಲೆಫ್ಟ್ ರಕ್ಷಿತಾ ಮತ್ತೆ ಗಿಲ್ಲಿ ಇರ್ತಾರ ಅಂತೀರಾ?
ಡೆಫಿನೆಟ್ಲಿ. ಹಾ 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 ಎಸ್ ಸರ್, ಡೆಫಿನೆಟ್ಲಿ ಇರ್ತಾರೆ
ಅವರೇ ಫೈನಲ್. ಓಕೆ, ಈಗ ಜಾನು ಹೇಳ್ತಾ ಇದ್ರು ಬಿಗ್ ಬಾಸ್ ಅಲ್ಲಿ ಚಾನಲ್ ಅವ್ರಿಗೆ ಬೇಕು ಅಂತಂದ್ರೆ ಉಳಿಸ್ಕೊಳ್ತಾರೆ ಅಂತ.
ಸರ್. ಅವರು ಆಂಕರ್ ಆಗಿದ್ದು ಚೆನ್ನಾಗಿ ನಡ್ಸ್ಕೊಂಡು ಹೋದ್ರು. ಅವ್ರ ಪರ್ಸನಲ್ ಪ್ರಾಬ್ಲಮ್ ಇಂದ ಸ್ವಲ್ಪ ಅವ್ರ ಹಸ್ಬೆಂಡ್ ಈ ತರ ಇಂಟರ್ವ್ಯೂಗಳು ಕೊಟ್ಕೊಂಡು ಹೋಗಿದ್ರಿಂದ ಬಟ್ ಈಗ ಅವ್ರನ್ನ ಯಾರು ಅಷ್ಟು ಫಾಲೋ ಮಾಡ್ದಲ್ಲ. ಅವ್ರ ವೇ ಸರಿ ಇಲ್ಲ, ಮಾತಾಡೋ ವೇ ಆಗಿರ್ಬೋದು, ಅದ್ ಯಾರಿಗೂ ಜನಕ್ಕೆ ಅಷ್ಟು ಇಷ್ಟ ಆಗ್ತಾ ಇಲ್ಲ. ಸೊ ಹಂಗಾಗಿ ಅವ್ರು ಆಟೋಮೆಟಿಕ್ ಡೌನ್ ಆಗಿದ್ದಾರೆ ಆಲ್ರೆಡಿ. ಅವ್ರು ವಿನ್ ಆಗಕ್ ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ, ಆಗೋದು ಇಲ್ಲ.
Thank you ma'am. Kannada Bigg Boss ನೋಡ್ತೀರಾ?
ಹಾ ಸರ್, ನೋಡ್ತೀವಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು?
ಗಿಲ್ಲಿ.
ಗಿಲ್ಲಿ.
ಹಾ.
ಯಾಕೆ ಗಿಲ್ಲಿ ಅಂತ?
ಅವ್ರು ತುಂಬಾ ಚೆನ್ನಾಗಿ ಕಾಮಿಡಿ ಮಾಡ್ಕೊಂಡು ಆಡ್ತಿದ್ದಾರೆ. ಕಾವ್ಯ ಮತ್ತೆ ಅವ್ರದ್ದು ಬಾಂಡಿಂಗು ಚೆನ್ನಾಗಿದೆ.
ಅದಕ್ಕೆ ಅವ್ರು ವಿನ್ ಆಗ್ಬೇಕಾ?
ಹಾ ಸರ್.
ಓಕೆ, ಯಾರು ಚೆನ್ನಾಗಿ ಆಡಲ್ಲ ಅಂತೀರಾ?
ಚೆನ್ನಾಗಿ ಆಡಲ್ಲ ಅಶ್ವಿನಿ ಗೌಡ.
ಯಾಕೆ?
ಅವ್ರು ಸುಮ್ಮನೆ ಜಾನ್ವಿ ಗೌಡ ಅವ್ರ ಜೊತೆ ಇದು ಮಾಡ್ಕೊಂಡು, ಜಗಳ ಮಾಡ್ಕೊಂಡು, ಪ್ಲ್ಯಾನ್ ಮಾಡ್ಕೊಂಡು, ಅವ್ರು ಮೇ ಬಿ ಬಂದಿರೋದೇ ವಿಲನ್ ಆಗೋಕ್ಕೆ ಅನ್ಸುತ್ತೆ. ಸೊ ಅದರಿಂದ ಅವ್ರು ಚೆನ್ನಾಗಿ ಆಡ್ತಿಲ್ಲ sir.
Thank you ma'am.
Okay.
Kannada Bigg Boss ನೋಡ್ತೀರಾ?
ಹಾ, ನೋಡ್ತೀರಿ.
ಓಕೆ, ಈ ಸೀಸನ್ ವಿನ್ನರ್ ಯಾರು ಆಗ್ಬೋದು?
May be Gilli.
Gilli.
ಹಾ.
ಎಲ್ರು ಗಿಲ್ಲಿನ ಅಂತಿದ್ದಾರೆ, ಬಟ್ ಆಲ್ರೆಡಿ 50 ಡೇಸ್ ಆಯ್ತು, ಸ್ವಲ್ಪ ಕ್ರೇಜ್ ಕಮ್ಮಿ ಆಗಿದೆ ಅಂತೀರಾ ಗಿಲ್ಲಿದು?
ಮೋರ್ ಆಗಿದೆ, ಆದ್ರೆ ಡೌಟ್ ಇದೆಯಲ್ಲ ಗಿಲ್ಲಿನೇ ಗೆಲ್ತಾನೆ ಅಂತ ಹೇಳಿ.
ಓಕೆ, ಪ್ರತಿ ಸೀಸನ್ ಅಲ್ಲೂ ಕೂಡ ಬಿಗ್ ಬಾಸ್ ವಿನ್ನರು ಲಾಸ್ಟ್ ಅಲ್ಲಿ ಗೊತ್ತಾಗುತ್ತೆ
ಡೌಟ್ ಎಲ್ಲ ಕ್ಲಿಯರ್.
ಹೌದು.
ವಿನ್ನರ್ ಯಾರು ಆಗ್ಬೇಕು ಅಂತ. ಬಟ್ ಈ ಸೀಸನ್ ಸ್ಟಾರ್ಟಿಂಗ್ ಅಲ್ಲೇನೆ ಎಲ್ರು ಗಿಲ್ಲಿ ಗಿಲ್ಲಿ ಅಂತ ಹೇಳ್ತಿದ್ದಾರೆ, ಏನಂತೀರಾ?
ಅವ್ರವ್ರ ಇಷ್ಟ, ಅವ್ರವ್ರು ಹೇಳ್ತಾರೆ. ನಾವು ಹೇಳ್ತಾ ಇದೀವಲ್ಲ ಗಿಲ್ಲಿ ಅಂತ ಅಷ್ಟೇ.
ಅಂದ್ರೆ ಕನ್ಫರ್ಮ್ ಆಗಿ ಗಿಲ್ಲಿನ ಗೆಲ್ತಾರೆ ಅಂತ ಎಲ್ಲರೂ
ಅನ್ಕೊಂಡಿದೀವಿ, ಯಾರ್ ಗೊತ್ತು.
ಓಕೆ, ಬಿಗ್ ಬಾಸ್ ಅಲ್ಲಿ ಯಾರು ನಿಮ್ಗೆ ಇಷ್ಟ ಆಗಲ್ಲ?
ಅಶ್ವಿನಿ ಗೌಡ.
ಯಾಕೆ? ಯಾಕೆ ರೀಸನ್?
ಅವ್ರು ಸ್ವಲ್ಪ ಓವರ್ ಆಕ್ಟಿಂಗ್ ಜಾಸ್ತಿ ಮಾಡ್ತಾರೆ.
ಓವರ್ ಆಕ್ಟಿಂಗ್ ಜಾಸ್ತಿ ಮಾಡ್ತಾರೆ ಅಂತ. ಬಟ್ ಆಕ್ಚುಲಿ ಅಶ್ವಿನಿ ಗೌಡ ಇಂದ ತಾನೇ ಗಿಲ್ಲಿ ಕಾಣಿಸ್ಕೊಳ್ಳೋದು ಜಾಸ್ತಿ?
ಇಲ್ಲ, ಅವ್ರ ಕಾಮಿಡಿಯಿಂದನೂ ಅವರು ಕಾಣಿಸ್ಕೊತಾರೆ.
ಕಾಣಿಸ್ಕೊಳ್ತಾರ? ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ 2 ಅಲ್ಲಿ ಒಂದು ಗಿಲ್ಲಿ ಬರ್ತಾನೆ, ಇನ್ನೊಂದು ಕಾವ್ಯ, ಆಮೇಲೆ
ಅಷ್ಟೇನಾ?
ಧನುಷ್ ಬರ್ಬೋದು.
ಧನುಷ್. ಹೌದು, ಧನುಷ್ ಯಾವ ತರ ಆಡ್ತಿದ್ದಾರೆ ಬಿಗ್ ಬಾಸ್ ಅಲ್ಲಿ?
ಧನುಷ್ ಚೆನ್ನಾಗ್ ಆಡ್ತಿದ್ದಾರೆ.
ಚೆನ್ನಾಗಿ ಆಡ್ತಾರೆ. ಅಂದ್ರೆ ಅವರು ಟಾಪ್ 5 ಇರ್ತಾರ ಅಂತೀರಾ?
ಹಾ, ಇರ್ತಾರೆ ಪಕ್ಕ.
Thank you.